ನಮಸ್ಕಾರ ವೀಕ್ಷಕರೇ, ಇವತ್ತಿನ ಶ್ಲೋಕದಲ್ಲಿ karagre vasate lakshmi kara madhye saraswati kara moole ಸ್ಥಿತಾ ಗೌರಿ prabhate kara darshanam ಅಂತ ಶ್ಲೋಕ ಇದೆ. ಇದರ ಅರ್ಥ ಏನಂದ್ರೆ, karagre vasate lakshmi ಅಂದ್ರೆ ಕೈಯ ತುದಿಯಲ್ಲಿ ಏನಿದ್ದಾಳೆ ಲಕ್ಷ್ಮೀದೇವಿ ವಾಸವಾಗಿದ್ದಾಳೆ ಅಂತ. ಕೈಯ ತುದಿಯಲ್ಲಿ ತರ ಕೈಯ ಮಧ್ಯದಲ್ಲಿ ಸರಸ್ವತಿ ದೇವಿಯ ವಾಸ ಇದೆ ಅಂತ ಹೇಳ್ತಾರೆ. ನಂತರ ಕೈಯ ಒಂದು ಅಡಿಯ ಭಾಗ ಏನಿದೆ ಅದರಲ್ಲಿ ಗೌರಿ ದೇವಿ ಇದ್ದಾಳೆಂದ. karagre vasate lakshmi kara madhye saraswati kara moole ಸ್ಥಿತಾ ಗೌರಿ prabhate kara darshanam ಅಂದರೆ ಬೆಳಿಗ್ಗೆ ಎದ್ದ ಕೂಡಲೇ ಮೊದಲಿಗೆ ಆ ಕೈಯನ್ನ ನೋಡಬೇಕು ಅಂತ ಹೇಳ್ತಾರೆ. ಹೀಗೆ ಈ ಮೂರು ದೇವತೆಗಳು ಯಾಕೆ ಅಂತ ಹೇಳಿದ್ರೆ, ಮೊದಲನಾಗಿ karagre vasate lakshmi ಅಂದ್ರೆ ತುದಿಯ ಲಕ್ಷ್ಮಿ ಏನಿದ್ದಾಳೆ ಅವಳು ಆನಂದ ಸಂಪತ್ತು ಇದರ ಅಭಿಮಾನಿ ದೇವತೆ. ನಂತರ ಸರಸ್ವತಿ ಏನಿದ್ದಾಳೆ ಅವಳು ಜ್ಞಾನ ಸಂಪತ್ತಿನ ಅಭಿಮಾನಿ ದೇವತೆ. ನಂತರ ಗೌರಿ ಏನಿದ್ದಾಳೆ ಅವಳು ಬುದ್ಧಿವಂತಿಕೆಯ ಅಭಿಮಾನಿ ದೇವತೆ. ಆದ್ದರಿಂದ ಜ್ಞಾನ ಸಂಪತ್ತು, ಬುದ್ಧಿ ಸಂಪತ್ತು ಹಾಗೂ ವಿದ್ಯಾ ಸಂಪತ್ತು ಈ ಮೂರು ಇರಬೇಕು ಅನ್ನೋಸ್ಕರ ಈ ಮೂರು ದೇವತೆಗಳನ್ನ ಹೇಳಿದ್ದಾರೆ. ನಂತರ ಲಕ್ಷ್ಮೀದೇವಿ ಏನಿದ್ದಾಳೆ ಅವಳು ಜ್ಞಾನಕ್ಕೆ ಅಭಿಮಾನಿ ದೇವತೆ, ಅಂದರೆ ಸಂಪತ್ತಿಗೆ ಅಭಿಮಾನಿ, ಜ್ಞಾನ ಸಂಪತ್ತು. ನಂತರ ಸರಸ್ವತಿ ದೇವಿ ವಿದ್ಯಾ ಸಂಪತ್ತಿಗೆ ಅಭಿಮಾನಿ ದೇವತೆಯಾಗಿದ್ದಾಳೆ, ವಿದ್ಯೆಗೆ. ನಂತರ ಗೌರಿ ದೇವಿ ಏನಿದ್ದಾಳೆ ಬುದ್ಧಿಗೆ ಅಭಿಮಾನಿ ದೇವತೆ. ಗೌರಿ ದೇವಿ ಬುದ್ಧಿ ಕೊಡುದು, ನಂತರ ಸರಸ್ವತಿ ದೇವಿ ಜ್ಞಾನ ಕೊಡುದು. ಇದರಿಂದ ನಮ್ಮ ಆನಂದ ಸಂಪತ್ತು, ಅದು ಮೋಕ್ಷದ ಸಂಪತ್ತೇನಿದೆ ಅದನ್ನ ನಾವು ಲಕ್ಷ್ಮೀ ದೇವಿಯ ಮೂಲಕ ಪಡಿಬಹುದು ಅನ್ನೋಸ್ಕರ ಈ ಮೂರು ದೇವತೆಗಳ ಒಂದು ವಿಷಯವನ್ನು ಹೇಳಿದ್ದಾರೆ. ನಂತರ ಇದು ಮೂರಿಂದ ಇನ್ನೊಂದು ಏನು ಹೇಳುದಂದ್ರೆ, ನಾವು ಕೈ ಏನಿದೆ ಅದು ದಾನಕ್ಕೆ ಒಂದು ಪ್ರತೀಕ ಅಂತ. ಅಂದ್ರೆ ನಾವು ದಾನ ಮಾಡ್ಬೇಕು ಅಂತ. ಯಾವ ದಾನ ಮಾಡ್ಬೇಕಂದ್ರೆ, ಒಂದು ಗೌರಿ ದೇವಿ ಏನಿದ್ದಾಳೆ ಅವಳು ಅವಳ ಮೂಲಕ ಹೇಳುವುದೇನೆಂದ್ರೆ ಅನ್ನದಾನ ಮಾಡ್ಬೇಕು ಅಂತ. ಗೌರಿ ಅಂದ್ರೆ ಅನ್ನಪೂರ್ಣ ಅಂತ, ಅನ್ನಪೂರ್ಣೆ ಸದಾಪೂರ್ಣೆ ಗೊತ್ತಿರ್ಬೇಕು. ಹಾಗೆ ಅನ್ನದಾನ ಮಾಡ್ಬೇಕಂತೆ. ನಂತರ ಸರಸ್ವತಿ ಅಂದ್ರೆ ವಿದ್ಯಾದಾನ ಮಾಡ್ಬೇಕು. ಅಂದ್ರೆ ನಾವು ಯಾವುದೇ ಒಂದು ಜ್ಞಾನಕ್ಕೆ ಒಂದು ಯಾರ ಅಪೇಕ್ಷೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅವರಿಗೆ ನಾವು ವಿದ್ಯೆಯ ದಾನ ಮಾಡಬೇಕು. ಯಾರು ನಿರ್ಗತಿಕರಿದ್ದರೆ ಅವರಿಗೆ ಒಂದು ಊಟದ ವ್ಯವಸ್ಥೆ ನಾವು ಮಾಡುದು, ಅನ್ನದಾನದ ವ್ಯವಸ್ಥೆ ಮಾಡಬೇಕು. ನಂತರ ಅಸಕ್ ಅಶಕ್ತರು ಯಾರಿದ್ದಾರೆ ಅವರಿಗೆ ಒಂದು ಹಣದ ಸಹಾಯ ಮಾಡೋದು, ಅಂದ್ರೆ ಧನ ದಾನ. ಹೀಗೆ ಮೂರು ದೇವಿಗಳನ್ನ ಹೇಳಿದ್ದಾರೆ. ಇದರ ಅರ್ಥ ಬೆಳಿಗ್ಗೆ ನಾವು ಎದ್ದ ಕೂಡಲೇ ಒಂದು ಇಂತಹ ಯೋಚನೆಯನ್ನ ಮಾಡಿ ಏಳ್ಬೇಕು. ನಂತರ ಎರಡು ಕೈಯನ್ನ ತಿಕ್ಕಿ ಕಣ್ಣುಗಳಿಗೆ ಹಚ್ಚಿ, ನಾನು ಇವತ್ತಿನ ದಿನ ಒಂದು ಒಳ್ಳೆಯದಾಗ್ಲಿ, ಆ ಪರಮಾತ್ಮನ ಒಂದು ಜ್ಞಾನ ಭಕ್ತಿ ವೈರಾಗ್ಯದ ಮೂಲಕ ಆ ಪರಮಾತ್ಮನನ್ನ ಕಾಣುವಂತಹ ಒಂದು ಕೆಲಸ ಮಾಡ್ತೇನೆ, ಪರಮಾತ್ಮನಿಗೆ ಖುಷಿ ಪಡುವಂತಹ ಕೆಲಸ ಮಾಡ್ತೇನೆ ಅಂತ ಹೇಳ್ದ ಈ ಮೂರು ದೇವತೆಗಳನ್ನ, ದೇವಿಯರನ್ನ ಮನಸ್ಸಿನಲ್ಲಿಟ್ಟು ಅವರಿಗೆ ಮೊದಲು ಸ್ಮರಿಸಿ ಎದ್ದೇಳಿ ನಂತರ ಸಮುದ್ರವಸನೆ ದೇವಿ ಅನ್ನುವಂತಹ ಶ್ಲೋಕವನ್ನು ಹೇಳಬೇಕು. ಅದನ್ನ ನಾಡಿನ ವಿಡಿಯೋದಲ್ಲಿ ಹೇಳೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೇನೆ. ಧನ್ಯವಾದಗಳು.